ಚಲಿಸುತ್ತಿದ್ದ ಬಸ್ನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದು ಜೀವನ್ಮರಣ ಹೋರಾಟದಲ್ಲಿದ್ದ ಬಸ್ ನಿರ್ವಾಹಕನನ್ನ ತಕ್ಷಣ ನೇರವಾಗಿ ಸಮೀಪದ ಆಸ್ಪತ್ರೆಗೆ ಚಲಾಯಿಸಿ ಎಮರ್ಜೆನ್ಸಿಯಲ್ಲಿ ಕ್ಲಪ್ತ ಸಮಯಕ್ಕೆ ಚಿಕಿತ್ಸೆ ಕೊಡಿಸಿ ನಿರ್ವಾಹಕನ ಜೀವನ ಉಳಿಸಿದ್ದಾರೆ. ಒಂದು ಜೀವ ಉಳಿಸಿದ ಚಾಲಕನ ಸಮಯ ಪ್ರಜ್ಞೆಗೆ ಮೆಚ್ಚಿದ ಆಸ್ಪತ್ರೆಯ ಚೇರ್ಮನ್ ಸೂಚನೆ ಮೇರೆಗೆ ಸಿಬ್ಬಂದಿ ಸನ್ಮಾನಿಸಿದ್ದಾರೆ. ಮುಡುಪಿನಿಂದ ಮಂಗಳೂರಿಗೆ ತೆರಳುತ್ತಿದ್ದ ಸರ್ಕಾರಿ ಬಸ್ ನಿರ್ವಾಹಕ ಸಂಜೀವ್ ಪ್ರಯಾಣಿಕರಿಗೆ ಟಿಕೆಟ್ ನೀಡಿ ದರ ವಸೂಲಿ ಮಾಡುತ್ತಿದ್ರಂತೆ. ಸುಮಾರು ಒಂದೂವರೆ ಕಿಲೋಮೀಟರ್ ಕ್ರಮಿಸಿ kambala ಪದವು ತಲುಪುತ್ತಿದ್ದಂತೆಯೇ ತಲೆ ಸುತ್ತಿದ ಹಾಗಾಗಿತ್ತು. ಕಣ್ಣಲ್ಲಿ ನೀರು ಹರಿದಾಡುತ್ತಿತ್ತು. ಜನರು ನೋಡು ನೋಡುತ್ತಿದ್ದಂತೆಯೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಚಿಂತಾಜನಕ ಸ್ಥಿತಿಯಲ್ಲಿದ್ದಾಗ ಅದೇ ಬಸ್ಸಿನ ಚಾಲಕ ಅವೀಶ್ ಮದರನ್ ಬಸ್ಸನ್ನ kambala ಪದವಿನಿಂದ ದೇರಳಕಟ್ಟೆ ಕಣಚೂರು ಆಸ್ಪತ್ರೆ ತನಕ ಝೀರೋ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಬಂದಂತೆ ಎಲ್ಲೂ ಕೂಡ ನಿಲುಗಡೆ ಕೂಡದೆ ಆಸ್ಪತ್ರೆಯ ಎಮರ್ಜೆನ್ಸಿ ದ್ವಾರದ ಬಳಿಗೆ ತಂದು ನಿಲ್ಲಿಸಿ ಸಮಯ ಪ್ರಜ್ಞೆ ಮೆರೆದ ಕಾರಣ ಜೀವನ್ಮರಣ ಹೋರಾಟದಲ್ಲಿದ್ದ ಬಸ್ ನಿರ್ವಾಹಕ ಬದುಕುಳಿದಿದ್ದಾರೆ. ಜೀವವೊಂದು ಬದುಕಿತು ಎಂದು ಪ್ರಯಾಣಿಕರು ಸಂತಸಗೊಂಡಿದ್ದಾರೆ. ಸಮಯ ಪ್ರಜ್ಞೆ ತೋರಿದ ಚಾಲಕನಿಗೆ ಆಸ್ಪತ್ರೆಯ chairman doctor U K Monu Kanachur ಅವರ ಸೂಚನೆಯ ಮೇರೆಗೆ ಆಸ್ಪತ್ರೆಯ ಪ್ರಮುಖರಾದ ಡಾಕ್ಟರ್ ಇಸ್ಮಾಯಿಲ್ ಹೆಜಮಾಡಿ, ಡಾಕ್ಟರ್ ವೆಂಕಟರಾಯ ಪ್ರಭು, ಅಶ್ರಫ್ ಚೆಂಬುಗುಡ್ಡೆ, ಅಸ್ಗರ್ ಸಮ್ಮುಖದಲ್ಲಿ ಸನ್ಮಾನಿಸಲಾಗಿದೆ.
ಈಗ ಒಂದು ಸಿಚುವೇಶನ್ ಎರೇಸ್ ಆಗಿತ್ತು. ಆವಾಗ ನಮ್ಮ ಬಸ್ಸಲ್ಲಿ ಬರುವ ನಮ್ಮ ಡ್ರೈವರ್ ಸಾಹೇಬರು ಬಸ್ಸಲ್ಲಿರುವ ಕಂಡಕ್ಟ್ರಿಗೆ ಸಡನ್ ಆಗಿ ಅವರು ಅನ್ಕಾನ್ಷಿಯಸ್ ಆಗುವಾಗ, ಬೋಧ ಇಲ್ಲದ ರಹಿತ ಇರುವ ಟೈಮಲ್ಲಿ ಅವರು ಪೇಷಂಟನ್ನು ಇಮಿಡಿಯೇಟ್ಲಿ ಇಲ್ಲಿ ಕರ್ಕೊಂಬಂದು ನಾವು ಅದಕ್ಕೆ ಬೇಕಾದ ಮದ್ದೆಲ್ಲ ಮಾಡಿದ ನಂತರ ನಮ್ಮ ಕಂಡಕ್ಟರ್ ಸಾಹೇಬರು ಈಗ ಚೆನ್ನಾಗಿ ಹುಷಾರಾಗಿದ್ದಾರೆ. ಅವ್ರದ್ದು ಇನ್ವೆಸ್ಟಿಗೇಷನ್ ಇನ್ನೂ ಕೂಡ ನಡೀತಾ ಉಂಟು. ಅವರು ನಮ್ಮ ಡ್ರೈವರ್ ಸಾಹೇಬರು ಅವರನ್ನು ಕರೆಕ್ಟ್ ಟೈಮಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ನಮ್ಮ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ಅಡ್ಮಿಟ್ ಮಾಡಿದ್ದಾರೆ.
ಈಗ ಮುಡುಪಿಲಿಂದ ಇನ್ಫೋಸಿಸಿಗೆ ಬರಾಕ್ತಿದ್ವಿ ಸರ. ಬರಬೇಕಾದ್ರೆ ಸಡನ್ನಾಗಿ ನಮ್ಮ ಕಂಡಕ್ಟ್ರಿಗೆ ಇದು ಚಕ್ರ ಬಂದಂಗೆ ಆಯಿತು ಅಂತ ಹೇಳಿದರು ಪ್ಯಾಸೆಂಜರ್ ಬಂದು ಸರ. ಎಮರ್ಜೆನ್ಸಿ ದವಾಖಾನಿಗೆ ಹೋಗೋಣ ಅಂತಂತಂದರು. ಆ ಇದಕ್ಕಾಗಿ ನಾನು ಕಣಚೂರು ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀನಿ ಸರ.
ಬಸ್ನಲ್ಲಿ ಟಿಕೆಟ್ ಮಾಡುವಾಗ ಸ್ವಲ್ಪ ತಲೆ ಸುತ್ತು ಬಂತು. ಹಂಗೆ ಮತ್ತು ಸಡನ್ನಾಗಿ ಅಲ್ಲೊಬ್ಬರು ಪ್ರ ಪ್ಯಾಸೆಂಜರ್ ಕೇಳಿದ್ರು, ಏನಾಯ್ತೈತೆ ಅಂತಂದು. ಇಲ್ಲ, ತಲೆ ಸುತ್ತು ಬಂತು ಅಂತಂದು ಹೇಳಿದಾಗ ಕೆಳಗೊಂದು ಒಂದು ಸೀಟ್ ಬಿಟ್ಟು ಕೊಟ್ಟರು ಕುತ್ಕೊಳಕ್ ಅವರು. ಆದ್ರೆ ಕುತ್ಕೊಳಕ್ಕಾಗಲಿಲ್ಲ, ತಲೆ ಸುತ್ತು ಬಂದು ಅಲ್ಲೇ ತಲೆಗೆ ತಲೆ ತಿರುಗಿ ಬಿದ್ದೆ ಕೆಳಗೆ. ಮುಂದೆ ಏನಾಯ್ತು ಗೊತ್ತಿಲ್ಲ, ಕಣ್ಣು ತೆಗೆದು ನೋಡಿದ್ರೆ ಹಾಸ್ಪಿಟ್ಲ್ನಾಗ.
ಇವ್ರ ಫ್ರೆಂಡ್ನ ನಾವು ತುಂಬ thanks ಹೇಳ್ಬೇಕು, ಯಾಕೆಂದರೆ ವಿತಿನ್ ಒಂದೇ ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ನಾವು ಕರ್ಕೊಂಬಂದಿದ್ದಾರೆ. ನಾವು ಎಲ್ಲರಿಗೂ ಏನು ಕೇಳ್ತೀವಿ ಅಂತ ಹೇಳಿದ್ರೆ, ತಕ್ಷಣನೇ ಏನೇ ಆದರೂ ಕೂಡ ಅಲ್ಲಿ ರೋಡಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲ ತಕ್ಷಣ ಎಮರ್ಜೆನ್ಸಿ ಕರ್ಕೊಂಡು ಹೋಗಿ. ಒಂದು ಗುಡ್ ಸ್ಯಾಮ್ಯಾನಿಟೇರಿಯನ್ ಅಂತ ಒಂದಿದೆ, ಗುಡ್ ಸ್ಯಾಮ್ಯಾನಿಟೇರಿಯನ್ ಲಾ ಅಂತಲೂ ಇದೆ. ನಿಮಗೆ ಯಾವತ್ತೂ ಪೊಲೀಸ್ ಯಾರು ನಿಮ್ಗೆ.